ನಮಸ್ತೆ ಕುಟುಂಬದವರೇ, ನಿಮಗೆ HY ಕುಟುಂಬಕ್ಕೆ ಮತ್ತೊಮ್ಮೆ ಸ್ವಾಗತ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ವಾ? ಮತ್ತೆ ಕೆತ್ತಡ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಇವತ್ತಿನ ರೆಸಿಪಿ ಡಿಲಿಷಿಯಸ್ ಮತ್ತು ಟೇಸ್ಟಿ ನನ್ನ ಫೇವ್ರೇಟ್ ತಾಲಿಪೆಟ್ಟು. ತಾಲಿಪಟ್ಟು ರೆಸಿಪಿ ನಿಮಗೆ ಗೊತ್ತಾ? ಹೇಗೆ ಮಾಡೋದು ಅಂತ ಗೊತ್ತಿಲ್ವಾ? ಮತ್ತೆ ಕೆತ್ತಡ ಬನ್ನಿ, ಬೇಕಾಗುವ ಪದಾರ್ಥಗಳನ್ನು ಮಾಡುವುದನ್ನು ತೋರಿಸ್ಕೊಡ್ತೀವಿ.
ತಾಲಿಪಟ್ಟು ಮಾಡಲು ಬೇಕಾಗುವ ಸಾಮಗ್ರಿಗಳು: 4ರಿಂದ 5 ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀವಿ, ಒಂದು ಟೊಮೊಟೊ ಹಣ್ಣನ್ನು ಸಣ್ಣದಾಗಿ ಹೆಚ್ಕೊಂಡಿರೋದು, 10ರಿಂದ 15 ಎಸಳು ಕರಿಬೇವು ಸೊಪ್ಪು, 8 ಹಸಿಮೆಣಸಿನಕಾಯಿ, ಸಣ್ಣದಾಗಿ ಕ್ಯಾಪ್ಸಿಕಮನ್ನು ಹೆಚ್ಕೊಂಡಿದ್ದೀವಿ ಕಾಲು ಭಾಗದಷ್ಟು, ಕಡಲೆ ಹಿಟ್ಟು ಒಂದು ಬೌಲ್, ಕ್ಯಾರೆಟ್ ತುರಿ 2, ಕರಿಬೇವು ಸೊಪ್ಪನ್ನು ಸಣ್ಣದಾಗಿ ಹೆಚ್ಕೊಂಡಿರೋದು ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಸಣ್ಣದಾಗಿ ಹೆಚ್ಕೊಂಡಿರೋದು. ನಂತರ ಈ ಪ್ರಮಾಣದ ಅಳತೆಯಲ್ಲಿ ನಾವು ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀವಿ. ಈ ಪ್ರಮಾಣದ ಅಳತೆಯಲ್ಲಿ ನಾವು ಇದಕ್ಕೆ ಗೋಧಿ ಹಿಟ್ಟನ್ನ ತಗೊಂಡಿದ್ದೀವಿ ಮತ್ತು ಅನ್ನ. ಅನ್ನ ಆಪ್ಷನಲ್ಲು, ಇದ್ದರೆ ಹಾಕ್ಕೋಬೋದು, ಇರಲಿಲ್ಲ ಅಂದರೆ ಹಾಗೇನೂ ಮಾಡ್ಬೋದು. ನಂತರ ಸಬ್ಸಿಗೆ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಅಂತಲೂ ಕರೀತಾರೆ. ಇದನ್ನು 2ರಿಂದ 3 ಕಟ್ಟಿನಷ್ಟು ಸಣ್ಣದಾಗಿ ಹೆಚ್ಕೊಂಡಿದ್ದೀವಿ. ನಂತರ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಗರಂ ಮಸಾಲ,
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಬೇಕಾಗುವ ಸಾಮಗ್ರಿಗಳನ್ನು ನೋಡ್ಕೊಂಡಾಯ್ತು. ತಾಲಿಪಟ್ಟನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಒಂದು ಪೇಸ್ಟನ್ನು ಮಾಡ್ಕೊಳ್ಳೋಣ ಬನ್ನಿ.
ಮೊದಲಿಗೆ ಕುಟಾಣಿಗೆ ನಾವೇನು 8 ಮೆಣಸಿನ್ಕಾಯಿ ತೊಗೊಂಡ್ವಲ್ಲ, ಅದನ್ನು ಚಿಕ್ಕ ಚಿಕ್ಕದಾಗಿ ಈ ಥರ ಅರ್ಧ ಅರ್ಧಕ್ಕೆ ಮುರ್ಕೊಂಡು ಹಾಕ್ಕೊಳ್ಳೋಣ. ಆನಂತರ ಒಂದು 15 ಎಲೆಯಷ್ಟು ಕರಿಬೇವು ಸೊಪ್ಪನ್ನು ಕೂಡ ತಗೊಳ್ತಾ ಇದ್ದೀವಿ. ಆನಂತರ ಒಂದು ಚಮಚದಷ್ಟು ಜೀರಿಗೆ ಚೆನ್ನಾಗಿ ಕುಟ್ಕೊಳ್ಳೋಣ.
ನೋಡಿ, ಈ ಥರ ತೆರೆ ತೆರೆಯಾಗಿ ಕುಟ್ಕೊಳ್ಳಿ. ಕುಟ್ಟಿದ್ದೇನೋ ರೆಡಿ ಆಯಿತು. ಈಗ ತಾಲಿಪಟ್ಟು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ.
ಮೊದಲಿಗೆ ನಾವಿಲ್ಲಿ ಅಕ್ಕಿ ಹಿಟ್ಟನ್ನ ಕೊನೆಗೆ ತುಂಬ ಸ್ಪ್ರೆಡ್ ಮಾಡ್ಕೊಳ್ತಿದ್ವಿ. ನಿಮ್ಮ ಮನೇಲಿ ಕೊನೆಗೆ ಇಲ್ಲ ಅಂತ ಹೇಳಿದರೆ ದೊಡ್ಡ ಪ್ಲೇಟಲ್ಲಿ ಅಥವಾ ಅರಿವಾಣದಲ್ಲಿ ನೀವು ಕಲಿಸ್ಕೋಬೋದು. ಮೊದಲಿಗೆ ನಾವಿಲ್ಲಿ ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ಳೋಣ ಕೊನೆಗೆಗೆ. ಆನಂತರ ನಾವು ಇದಕ್ಕೆ ಗೋಧಿ ಹಿಟ್ಟನ್ನು ಕೂಡ ಸೇರಿಸ್ಕೊಳ್ಳೋಣ. ಆನಂತರ ಇದಕ್ಕೆ ನಾವು ಒಂದು ಬೌಲ್ ಕಡಲೆ ಹಿಟ್ಟನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾವು ಸೇರಿಸ್ಕೊಳ್ಳೋಣ. ಆನಂತರ 1 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲನೂ ಕೂಡ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಚೆನ್ನಾಗಿ ಕೈಯಾಡಿ. ಅದಾದಮೇಲೆ ನಾವಿಲ್ಲಿ ಒಂದು ಬೌಲ್ನಷ್ಟು ಅನ್ನ ಹಾಕ್ಕೊಳ್ತಿದ್ದೀವಿ. ಅನ್ನ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ಅನ್ನ ಏನಾದರೂ ಜಾಸ್ತಿ ಉಳಿದಿತ್ತು ಅಂದ್ರೂ ಕೂಡ ನೀವು ಮಾಡ್ಕೋಬೋದು, ಈ ಥರ ತುಂಬ ಟೇಸ್ಟಿಯಾಗಿ ಬರುತ್ತೆ. ಆ ನಂತರ ಚಿಕ್ಕದಾಗಿ ಹೆಚ್ಚಿರೋಂಥ ಕೊತ್ತಂಬರಿ ಸೊಪ್ಪು, ಆಮೇಲೆ ಚಿಕ್ಕದಾಗಿ ಹೆಚ್ಚಿರೋಂಥ ಕರಿಬೇವು ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ವಿ. ಆಮೇಲೆ ತುರಿದಿರುವಂತಹ ಕ್ಯಾರೆಟ್ನು ಕೂಡ ನಾವು ಇದಕ್ಕೆ ಸೇರಿಸ್ಕೊಳ್ತಾ ಇದ್ವಿ. ನಂತರ ಕ್ಯಾಪ್ಸಿಕಮನ್ನು ಕೂಡ ಸೇರಿಸ್ಕೊಂಡ್ವಿ. ಅದಾದಮೇಲೆ ಸಣ್ಣಗೆ ಹೆಚ್ಚಿದಂತಹ ಈರುಳ್ಳಿಯನ್ನು ಕೂಡ ಸೇರಿಸ್ಕೊಂಡ್ವಿ. ಆಮೇಲೆ ಟೊಮೊಟೊ ಹಣ್ಣನ್ನು ಕೂಡ ಸೇರಿಸ್ಕೊಳ್ತಾ ಇದ್ವಿ. ಆಮೇಲೆ
ಸಬ್ಬಸಿಗೆ ಸೊಪ್ಪನ್ನು ಕೂಡ ಚಿಕ್ಕದಾಗಿ ಹೆಚ್ಕೊಂಡಿದ್ವಿ ನಾವು. ಇಲ್ಲಿ 2 ಕಟ್ ಸಬ್ಬಸಿಗೆ ಸೊಪ್ಪು ತೊಗೊತಿದ್ವಿ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹಾಕ್ತೇನೆ ಫಸ್ಟ್ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ, ಅದಕ್ಕೋಸ್ಕರ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಓಕೆನಾ. ಆ ನಂತರ ನಾವಿಲ್ಲಿ ಯಾವಾಗಲೇ ಕುಟಾಣಿಯಲ್ಲಿ ಕುಟ್ಕೊಂಡಿದ್ವಲ್ವ ಪೇಸ್ಟು, ಮೆಣಸಿಕಾಯಿ, ಜೀರಿಗೆ, ಕರಿಬೇವು ಸೊಪ್ಪು ಎಲ್ಲ ಹಾಕಿ ಅದೇ ಪೇಸ್ಟ್ನ ಹಾಕ್ಕೊಳ್ಳೋಣ. ಆನಂತರ 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಆ ನಂತರ ಅದೇ ಕುಟಾಣಿಯಲ್ಲಿ ನಾವೇನು ಮಾಡಿದ್ವಲ್ಲ ಆ ಪೇಸ್ಟು, ಅದರದ್ದೇ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀವಿ. ಚೆನ್ನಾಗಿರುತ್ತೆ ಟೇಸ್ಟ್ ಅಂಥೇಳಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಬೇಕು.
ಕಲಸುವಾಗ ನೋಡ್ಕೊಂಡು ನೋಡಿಕೊಂಡು ನೀರು ಹಾಕಿ, ಇಲ್ಲ ಅಂತ ಹೇಳಿದರೆ ಹಿಟ್ಟು ಫುಲ್ ಮೆತ್ತಗಾಗ್ಬಿಡುತ್ತೆ, ಆಮೇಲೆ ಮಾಡೋಕ್ಕೂ ಚೆನ್ನಾಗಲ್ಲ. ಇದನ್ನು ನಾವು ಚೆನ್ನಾಗಿ ನಾದ್ಕೋಬೇಕು, ಆವಾಗಲೇ ಚೆನ್ನಾಗಾಗೋದು. ಅನ್ನ ಹಾಕಿಲ್ಲ ಅಂತೇಳಿದರೆ ನೀವು ಇಷ್ಟೊಂದು ನಾದ ಅವಶ್ಯಕತೆ ಇರಲ್ಲ. ಅನ್ನ ಹಾಕಿದ್ವಿ ಅಂತ ಹೇಳಿದರೆ ಸ್ವಲ್ಪ ನಾದಲೇಬೇಕಾಗತ್ತೆ. ನೋಡ್ಬೋದು, ಈ ಥರ ನಾವು ಚೆನ್ನಾಗಿ ನಾದ್ಕೋಬೇಕು.
ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಿದ್ರೆ ನಮ್ಮೆಲ್ಲ ವಿಡಿಯೋಗಳನ್ನು ನೋಡಿ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನೋಡಿ, ಈ ಹದಕ್ಕೆ ನಾವು ಹಿಟ್ಟನ್ನು ನಾದ್ಕೋಬೇಕು. ಈ ಥರ ಉಂಡೆಗಳನ್ನು ಚಿಕ್ಕ ಚಿಕ್ಕದಾಗಿ ಮಾಡಿಟ್ಕೋಬೇಕು. ಆವಾಗ ಬೇಗ ಆಗುತ್ತೆ ತಾಲಿಪಟ್ಟು ತಟ್ಟೋದಕ್ಕೆ, ಅದಕ್ಕೋಸ್ಕರ ನೋಡ್ಬೋದು. ಆನಂತರ ನಾವೇನು ಮಾಡಿದ್ದೀವಿ ಅಂತ ಹೇಳಿದರೆ, ಎಣ್ಣೆ ಶೀಟ್ ಇರುತ್ತಲ್ಲ, ಎಣ್ಣೆ ಶೀಟ್ನ ಈ ಥರ ಕಟ್ ಮಾಡ್ಕೊಂಡಿದ್ದೀವಿ. ಏನು ಹೋಳಿಗೆ ಮಾಡ್ತಿರಲ್ಲ ಆ ಥರ ಮಾಡ್ಬೋದು. ಕೆಲವರು ಬಟರ್ ಪೇಪರ್ ಯೂಸ್ ಮಾಡ್ತಾರೆ, ಇಲ್ಲಾಂದರೆ ನಾರ್ಮಲ್ ಕವರ್ನು ಕೂಡ ನೀವು ಚೆನ್ನಾಗಿ ತೊಳೆದು ಎಣ್ಣೆ ಹಚ್ಚಿ ಈ ಥರ ತಟ್ಟಬೇಕಾಗತ್ತೆ. ನಿಮಗೆ ತಟ್ಟಕ್ಕೆ ಬರಲ್ಲ ಅಂತ ಹೇಳಿದರೆ ನೀವು ಲಟ್ಟಣಿಗೆಯಲ್ಲೂ ಕೂಡ ಉದ್ಬೋದು.
ಲಟ್ಟಣಿಗೆಯಲ್ಲಿ ಉತ್ತೀನಿ ಅಂತ ಹೇಳಿದರೆ ನೀವು ಇನ್ನೊಂದು ಶೀಟ್ನ ಮೇಲ್ಮುಖದಲ್ಲಿ ಹಾಕ್ಕೊಂಡು ಆಮೇಲೆ ಉದ್ದಬೇಕಾಗತ್ತೆ. ಅಂದರೆ ಕೆಳಗಡೆ ಒಂದು ಶೀಟು, ಮೇಲ್ಗಡೆ ತಾಲಿಪಟ್ಟನ್ನ ಇಟ್ಟು ಆಮೇಲೆ ಅದ್ರ ಮೇಲೆ ಮತ್ತೊಂದು ಶೀಟ್ನ ಹಾಕಿ ಉದ್ಬೇಕು. ಇಲ್ಲಾಂದರೆ ತಾಲಿಪಟ್ಟು ಹಿಡಿತತೆ, ಅದಕ್ಕೋಸ್ಕರ. ಇಲ್ಲ ಅಂತ ಹೇಳಿದರೆ ಲಟ್ಟಣಿಗೆಗೆ ಚೆನ್ನಾಗಿ ಎಣ್ಣೆ ಹಚ್ಕೊಂಡು ಕೂಡ ಉದ್ಬೋದು. ಆ ನಂತರ ನಾವಿಲ್ಲಿ ಒಂದು ಹೋಳಿಗೆ ಹಂಚಿಟ್ಟಿದ್ದೀವಿ. ಹೋಳಿಗೆ ಹಂಚಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ನಾವೇನು ತಟ್ಟಿದ್ವಲ್ಲ ಅದನ್ನು ಬೇಯಿಸ್ಕೊಳ್ಳೋಣ. ಈ ಥರ ಸ್ವಲ್ಪ ಎಣ್ಣೆ ಹಾಕಿ ಆಮೇಲೆ ತಾಲಿಪಟ್ಟನ್ನ ಹಿಂಗೆ ತಿರುವಾಕ್ಬೇಕು. ಸ್ವಲ್ಪ ಬೆಂದ ಮೇಲೆ ನಾವೆರಡೂ ಮುಖವನ್ನು ನೀಟಾಗಿ ಬೇಯಿಸ್ಕೋಬೇಕು, ಆವಾಗ ಚೆನ್ನಾಗಿರುತ್ತೆ. ತರಕಾರಿನೂ ಸ್ವಲ್ಪ ಬೇಯುತ್ತೆ, ಅದಕ್ಕೋಸ್ಕರ. ನೋಡ್ಬೋದು ನೀವೀಗ ನಾವು ಮತ್ತೊಂದು ಸಾರಿ ಇನ್ನೊಂದು ಉಂಡೆ ತೊಗೊಳ್ತಾ ಇದ್ದೀವಿ ತಾಲಿಪಟ್ಟನ್ನ ತಟ್ಟಕ್ಕೆ. ಈ ಥರ ಸ್ವಲ್ಪ ಎಣ್ಣೆ ಇಲ್ಲ ಅಂತ ಹೇಳಿದರೆ ಅದು ಹಿಡಿದು ಬಿಡುತ್ತೆ, ಅದಕ್ಕೋಸ್ಕರ ನೀವು ಎಣ್ಣೆ ಯೂಸ್ ಮಾಡಲ್ಲ ಅಂತ ಹೇಳಿದರೆ ತುಪ್ಪನೂ ಕೂಡ ನೀವು ಯೂಸ್ ಮಾಡ್ಬೋದು, ತೊಂದರೆ ಏನಿಲ್ಲ. ಈ ಥರ ತಟ್ಕೊಂಡು ನೀವು ಮತ್ತೆ ರೌಂಡ್ ಶೇಪಲ್ಲಿ ಮಾಡಿ ಮತ್ತೆ ಈ ಥರ ಬೇಯಿಸ್ಬೋದು. ಮಕ್ಕಳಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಶೇಪಲ್ಲೂ ಕೂಡ ಮಾಡಿಕೊಡ್ಬೋದು ನೀವು.
ಮಕ್ಕಳಿಗೆ ಗೊಂಬೆ ಶೇಪಲ್ಲಿ ತಟ್ಕೊಡಿ, ಇಲ್ಲಾಂದರೆ ರೌಂಡ್ ಶೇಪಲ್ಲಿ, ಕಾರ್ಟೂನಲ್ಲಿ ಇವಾಗ ಡಿಫ್ರೆಂಟ್ ಡಿಫ್ರೆಂಟಾಗಿ ದೋಸೆ ಎಲ್ಲ ಮಾಡ್ತಾರಲ್ಲ, ಅದನ್ನು ಕೂಡ ನೀವು ಟ್ರೈ ಮಾಡಿ. ಮಕ್ಕಳು ನಿಜವಾಗ್ಲೂ ಇಷ್ಟಪಟ್ಟು ತಿಂತಾರೆ. ತರಕಾರಿ ತಿನ್ನಲ್ಲಪ್ಪ ನನ್ನ ಮಕ್ಕಳು ಅಂತಲೂ ಇರ್ತಾರೆ ಕೆಲವೊಬ್ಬರು, ಎಷ್ಟೋ ತಲೆ ಕೆಡ್ಸ್ಕೊಳ್ತಿರ್ತಾರೆ ಮಕ್ಕಳು, ತರಕಾರಿನೇ ಆಗಲ್ಲ, ಬೇಡ ಬೇಡ ಅಂತ ಹೇಳ್ತಿರ್ತಾರೆ. ಅವ್ರಿಗೂ ಕೂಡ ಈ ಥರ ಮಾಡಿಕೊಟ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಅವರೇ ಅಮ್ಮ ಮಾಡಿಕೊಡು ಅಂತ ಕೇಳ್ತಾರೆ. ಇದಕ್ಕೆ ರೋಲ್ ಥರನೂ ಮಾಡಿಕೊಂಡು ನೀವು ತಿನ್ಬೋದು. ನೋಡಿ ಇಲ್ಲಿ ಬಿಸಿ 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 ತಾಲಿಪಟ್ಟು ರೆಡಿಯಾಗಿದೆ. ನಾವು ಜೊತೆ ಜೊತೆಗೆ ಮೆಂತ್ಯ ಚಟ್ನಿ, ಕಡಲೆಬೇಳೆ ಚಟ್ನಿ, ತುಪ್ಪನೂ ಇಟ್ಟಿದ್ದೀವಿ.
ಮೆಂತ್ಯ ಚಟ್ನಿ ರೆಸಿಪಿ ಹೇಗೆ ಮಾಡೋದು, ಕಡಲೆಬೇಳೆ ಚಟ್ನಿ ರೆಸಿಪಿ ಹೇಗೆ ಮಾಡೋದು ಅಂತ ಆಲ್ರೆಡಿ ನಾನು ನಮ್ಮ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನಿಮಗೇನಾದ್ರೂ ಈ ರೆಸಿಪಿ ಬೇಕಂತ ಹೇಳಿದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ. ಜೊತೆ ಜೊತೆಗೆ ಮೇಲ್ಗಡೆ ಐಕನಲ್ಲೂ ಕೂಡ ನಾನು ಲಿಂಕ್ನ ಹಾಕಿರ್ತೀನಿ. ನೀವು ಅಲ್ಲಿ ಟ್ಯಾಪ್ ಮಾಡಿ ಮೆಂತ್ಯ ಚಟ್ನಿ ಮತ್ತು ಕಡಲೆಬೇಳೆ ಚಟ್ನಿಯ ವಿಡಿಯೋಗಳು ನಿಮಗೆ ಸಿಗುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಮೆಂತ್ಯ ಚಟ್ನಿ ಜೊತೆಗಂತೂ ಸಖತ್ ಟೇಸ್ಟು, ಬಾಯಲ್ಲಿ ಹಂಗೆ ನೀರು ಬರುತ್ತೆ, ಹಂಗೆ ಕರಗುತ್ತೆ ಚಟ್ನಿ ಜೊತೆಗೆ ಈ ತಾಲಿಪಟ್ಟನ್ನ ಸವಿತಾ ಇದ್ದರೆ. ರೆಸಿಪಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಮನೇಲಿ ಟ್ರೈ ಮಾಡಿ ಕಮೆಂಟ್ನ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.